ಈ ಈ ಪ್ರಾಣ ಪ್ರತಿಷ್ಠಾಪನೆ ಪ್ರಸ ಪ್ರಸನ್ನಾಚಾರ್ಯ ಕಟ್ಟಿಯವರ ಎಕ್ಸ್ಪ್ಲನೇಷನ್ ಬೇರೆ ಇರುತ್ತೆ. ನನಗೆ ಶರ್ಮ, ನಾನು ನಿಮ್ಮನ್ನು ಕೇಳಬೇಕು. ನೆನ್ನೆ ಯಾರೋ ಹೇಳ್ತಿದ್ರು, ಅಂದರೆ ಮನುಷ್ಯ ಮಾತ್ರರಾದವರು ದೇವರಿಗೆ ಅಂದರೆ ಬೊಂಬೆಯಲ್ಲಿ ಪ್ರಾಣವನ್ನು ತುಂಬಬಹುದಾ? ಅದೇ ಯಾವತ್ತಾರು ಸಾಧ್ಯನಾ ಅದು? ನಿಮ್ಮ ಅಂದರೆ ನಿಮ್ಮ ರ್ಯಾಷನಲ್ ಥಿಂಕಿಂಗ್ ಎಲ್ಲಿ ಹೋಗ್ಬಿಡುತ್ತೆ ಇಂಥ ಸಂದರ್ಭದಲ್ಲಿ ಅಂತ ನನ್ನನ್ನು ಕೇಳ್ತಾಯಿದ್ರು. ನಾನಂದೆ ಅವರವ್ರ ಭಾವ ಬಿಡಿ ಅಂತ, ಅವರವ್ರ ಅವರವರ ಭಾವ ಅದು. ಈಗ ನನಗೆ ತುಂಬ ಅಂದರೆ ಭಾಳ ಮ್ಯಾಟ್ರ್ ಆಗಲಿಕ್ಕಿಲ್ಲ ರಾಮನಿಗೆ ಆರತಿ ಹಿಂಗೆ ಮಾಡ್ತೀರಾ ಹಿಂಗೆ ಮಾಡ್ತೀರಾ ಅಂತ. ನನ್ನ ಪಾಲಿಗೆ ಇದೊಂದು ಸಿವಿಲೈಸೇಷನಲ್ ರಿಸ ಏನೋ ರಿಸರ್ಜನ್ಸ್ ಅನ್ನೋ ರೀತಿಯಲ್ಲಿ ನಾನು ನೋಡ್ತಾ ಇದ್ದೀನಿ ಇದನ್ನು. ನಮ್ಮ ನಾಗರಿಕತೆಯ ಪುನರುತ್ಥಾನ ಇದು ಅಂತ. ಒಳಗಡೆ ರಾಮನ ಕೃಷ್ಣನ ನೀವು ಆರತಿ ಮಾಡಿದ್ರ, ಪ್ರಸಾದ ಇಟ್ರ, ಆ ಪೂಜಾ ವಿಧಿವಿಧಾನಗಳು ಅವರವರ ಭಾವಕ್ಕೆ ಅವರವರ ಭಕ್ತಿಗೆ, why should I bother ಅನ್ನೋ ಥರ. ಬಟ್ ನೀವು ಹೆಂಗೆ ನೋಡ್ತೀರ ಅದನ್ನು?
ಇಲ್ಲ,
ಪ್ರಾಣವನ್ನು ಪ್ರತಿಷ್ಠಾಪನೆ ಮಾಡ್ಬೋದಾ? ಮನುಷ್ಯ ಮಾತ್ರರಾದಂಥವರು ದೇವರ ವಿಗ್ರಹದಲ್ಲಿ ಪ್ರಾಣ ತುಂಬೋದಂತೆ, ಅದು ಹೆಂಗದು?
ಈ ಪ್ರಾಣ ತುಂಬೋದು ಅಂದ್ರೆ ಏನು ಅಂದರೆ ಈ ಮೂರ್ತಿಯಲ್ಲಿ ಭಾವವೇ ಅದು.
ಹಾಂ, ಹೌದು,
ನಮಗೆ ಇದು ರಾಮ ಅಂತ ಅನ್ಸುತ್ತೆ, ಅದು ಫೋಟೋ ಇರ್ಬೋದು ಇನ್ನೊಂದಿರ್ಬೋದು, ಭಾವಿಸ್ತಾ ಹೋದಾಗ ಅದೇ ದೇವರಾಗತ್ತೆ ಅಂತ.
ಹಾಂ,
ಈಗಲೂ ಹೇಳ್ತಾರೆ ಫೋಟೋಗಳನ್ನು ಮನೇಲಿ ಇಟ್ಕೋಬೇಡಿ, ನೀವು ಕೈ ಮುಗಿತಾ ಮುಗಿತಾ ಅದಕ್ಕೆ ದೇವರ ಸ್ಥಾನ ಬರುತ್ತೆ, ಆಮೇಲೆ ಎಸೆಯೋಕ್ಕಾಗಲ್ಲ, ಫೋಟೋ ಇಟ್ಕೋಬೇಡಿ ಅನ್ನೋ ಮಾತಿದೆ.
ಹೌದು, ಹಾಂ
ಈ ಅಲ್ಲೂ ನಡೆಯೋದು ಅದೇನೆ, ನೀನು ರಾಮ ಅಂತ ಕೈ ಮುಗಿದ್ವಿ ಒಂದು ಚಿತ್ರಕ್ಕೋ ಒಂದು ಮೂರ್ತಿಗೋ, ಅಲ್ಲಿ ಪ್ರಾಣ ಪ್ರತಿಷ್ಠೆ ಅಂತ ಅಂದ್ರೂ ಆಗೋದದೇನೆ ಮಾತೆ.
ಹಾಂ, ಓಕೆ,
ಆದರೆ ಮಾತು ಯಾವುದು ಬಂದಿದೆ ಅಂತ ಅಂದರೆ ಅದು ಋಷಿಗಳ ಬಾಯಿಂದ ಬಂದ ಮಾತನ್ನು ಹೇಳಿ ಪ್ರಾಣ ಪ್ರತಿಷ್ಠೆ ಮಾಡ್ತಾ ಇದೀವಿ ಅಂತ. ಮಂತ್ರ ಅಂದರೆ ಏನು ಅಂದರೆ, ಮಂತ್ರ ಅಂದರೆ ಮಾತೆ, ಋಷಿಗಳ ಬಾಯಿಂದ ಹೊರ ಬಂದಿದ್ದು ಅಂತ.
ಹ್ಞೂ ಹ್ಞೂ ಹೌದು ಹೌದು.
ಋಷಿಗಳ ಬಾಯಿಂದ ಹೊರ ಬಂದಿದ್ದು ಒಂದು ಶಾಶ್ವತ
ಮಾತು ಅಂದರೆ ಗದ್ಯ, ಅದು ಶ್ಲೋಕ ಪದ್ಯ ಆಗಿರಬಹುದು.
ಗದ್ಯದ ಮಂತ್ರಗಳು ಇವೆ, ಯಜುರ್ವೇದದಲ್ಲಿ ಗದ್ಯದ ಮಂತ್ರಗಳು ಇವೆ.
ಹೌದಾ? ಓ, ಓಕೆ,
ಆ ಮಂತ್ರಗಳನ್ನು ಹೇಳುವಾಗ ಮಾತಲ್ಲೇ ಕೇಳಿಕೊಂಡಿದ್ದು, ನೀನಲ್ಲಿ ಬಂದು ಕೂತ್ಕೋ, ನೀನು ನಿನ್ನನ್ನು ಆಹ್ವಾನಿಸ್ತಾ ಇದ್ದೀನಿ, ನೀನಲ್ಲಿ ಇರು ಅಂತ ಹೇಳಿದ್ದು.
ಹ್ಞೂ ಹ್ಞೂ ಹ್ಞೂ
ಓಂಕಾರ ಬಹಳ ಮುಖ್ಯವಾಗಿ ಬಳಕೆ ಆಗೋದು. ಓಂಕಾರ ಅನ್ನೋದು ಅವನ ಸ್ವರೂಪ, ಅದನ್ನೇ ಹೇಳೋದು.
ಹ್ಞೂ
ಹಾಗಾಗಿ ಅಲ್ಲಿಯೂ ಕೆಲಸ ಮಾಡೋದು ಯಾವುದು ಅಂದರೆ ಇಲ್ಲಿರುವ ಭಾವ ಅಂತ. ಇಲ್ಲಿರುವ ಭಾವ ಅಲ್ಲಿ ಜೀವ ತುಂಬತ್ತೆ ಅಂತ ಅರ್ಥ ಅಂತ. ಅದಕ್ಕೆ ನಾನು ಗಮನಿಸ್ತಾ ಇದ್ದೆ ನಿನ್ನೆ ನೀವು ಚರ್ಚೆ ಮಾಡುವಾಗ ಸ್ವಲ್ಪ ಗಮನಿಸಿದೆ, ಆ ಮೂರ್ತಿಗೆ ಜೀವ ಬಂತು ಅನ್ನೋದಕ್ಕೆ ಅರ್ಥ ಪ್ರತಿಷ್ಠಾಪನೆ ಆದಮೇಲೆ ನಮ್ಮ ಪ್ರಕಾರ ಅದಕ್ಕೆ ಜೀವ ಇದೆ, ಓಡಾಡಲ್ಲ ಅಂತ ನಮಗೂ ಗೊತ್ತು, ಅದು ಕ್ರಿಯೆ ಮಾಡಲ್ಲ ಅಂತ.
ಹೌದು,
ಅಷ್ಟು ಮೂರ್ಖರಲ್ಲ ನಾವೇನು, ಪ್ರಾಣ ಪ್ರತಿಷ್ಠೆ ಮಾಡಿದವರು ಇಟ್ಟ ನೈವೇದ್ಯ ತಿನ್ನಲ್ಲ ಅಂತ ಗೊತ್ತಿಲ್ಲದೆ ಇರೋ ಅಷ್ಟು ಮೂರ್ಖರಲ್ಲ.
ಅಚಲ
ಇಲ್ಲಿ ಇರೋದು ಆ ಭಾವ ಅಂತ. ಇಲ್ಲಿಗೂ ಈ ಹೃದಯಕ್ಕೂ ಆ ಹೃದಯಕ್ಕೂ ಒಂದು ಸಂಬಂಧ ಕ ಸೇರಿಸ್ಕೊಂಡ್ವಿ. ನಮ್ಮ ಮಾತಿಗಿಂತ ಋಷಿ ಮಾತು ಶ್ರೇಷ್ಠ ಆಗಿರೋದ್ರಿಂದ ಅದ್ರ ಮೂಲಕ ಪ್ರಾಣ ಇಟ್ವಿ ಅಂತ.
ಅಂದರೆ ಭಾವ ಎಷ್ಟು ಮುಖ್ಯ ಅನ್ನೋದಕ್ಕೆ ಅಯೋಧ್ಯೆಯಲ್ಲಿ ರಾಮಭಕ್ತಿಯ ಒಂದು ಪರಾಕಾಷ್ಠೆ ಅಂತೀರೋ ಏನಂತೀರೋ, ರಾತ್ರಿ ಮಲಗುವಾಗ ಕಡು ಬಡವ ಕೂಡ ಒಂದು ಗ್ಲಾಸ್ ನೀರು ಇಡ್ತಾನೆ. ರಾಮನಿಗೆ ರಾತ್ರಿ ನೀರಡಿಕೆ ಆದರೂ ಇಡಬೇಕು. ನೀವು ಅಯ್ಯೋ ಎಂಥ ಭಾವೋತ್ಕಟತೆ ಅದು. ಅಕಸ್ಮಾತ್ ಯಾವತ್ತೋ ಒಂದು ದಿವಸ ಮರೆತ್ರೆ ಪಕ್ಕದ ಮನೆಯವನ ಹತ್ರ ಹೇಳ್ಕತಾನಂತವನು, ನೀರು ಇಡೋದು ಮರ್ತು ಬಿಟ್ಟಿದ್ದೆ ಮಾರಾಯ, ರಾಮದೇವ್ರು ಬಂದು ರಾತ್ರಿ ಎಬ್ಸಿ ನೀರು ಯಾಕೆ ಇಟ್ಟಿಲ್ಲ ಅಂತ ಗದರಿಸಿದ್ರು ಅಂತ. ಆ್ಯಂಡ್ he believes it. ಅದು ಅದು ನಂಬ್ತಾನ ಅದನ್ನು. ಮೇಡಮ್, ಪ್ರಾಣವನ್ನು ಪ್ರತಿಷ್ಠಾಪನೆ ಮಾಡ್ಬೋದಾ?
ಯದ್ಭಾವಸ್ತದ್ಭವತಿ ಅಂತ ನೀವಾಗಲೇ ಒಂದು ಮಾತು ಹೇಳಿದ್ರಿ.
ಎಸ್.
ಈ ಮೂರ್ತಿ ಯಾಕೆ ಮಾಡಬೇಕು, ಮೂರ್ತಿಗೆ ಪೂಜೆ ಮಾಡೋದ್ರಿಂದ ಏನಾಗುತ್ತೆ, ಇದನ್ನೆಲ್ಲ. ಒಂದು ಆತ್ಮಾರಾಮನನ್ನೇ ನಾವು ರಾಜಾರಾಮ ಅಂತ ಭಾವಿಸ್ತಾ ಇದ್ದೀವಿ. ಅದಕ್ಕೆ ಮೂಲ ವಾಲ್ಮೀಕಿಯ ಗ್ರಂಥ.
ಈಗ ಸ್ವಲ್ಪ ಹಿಂದಕ್ಕೆ ಹೋಗಿದ್ದೆ ಆದರೆ ರಾಮ ಯಾರು ಅಂತ, ಯೋಗಿನೋ ರಮಂತೆ ಅನಂತೆ ಇದೆಲ್ಲ ಇದೆಯಲ್ಲ, ಇದರಲ್ಲಿ ಪರಮಾತ್ಮ ವಾಚಕ ಶಬ್ದ ರಾಮ.
ಹ್ಞೂ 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 ಹ್ಞೂ
ಅದಕ್ಕೆ ಒಂದು ಕಾವ್ಯ ಶಿಲ್ಪವನ್ನು ಕಡೆದು ಒಂದು ಮೂರ್ತಿಯಾಗಿ ನಮ್ಮ ಕಣ್ಣು ಮುಂದೆ ನಿಲ್ಲಿಸಿದ್ದು ವಾಲ್ಮೀಕಿ ಮಹರ್ಷಿಗಳ ಮಂತ್ರ ಸದೃಶವಾದಂತಹ ಆ ಮಹಾಕಾವ್ಯ.
ವಾಲ್ಮೀಕಿ ಮಹರ್ಷಿ.
ಈಗ ಅವ್ರು ಹೇಳಿದ್ರಲ್ಲ, ಆ ವಾಲ್ಮೀಕಿ ಮಹರ್ಷಿಗಳ ಬಾಯಿಂದ ಬಂದಿದ್ದು. ಅವ್ರಿಗೂ ಕೂಡ ಪ್ರೇರಣೆ ಎಲ್ಲಿಂದ ಬಂದಿದ್ದು? ನಾರದರು ಅವ್ರಿಗೆ ಹೇಳಿದ್ದು. ಇವರು ಒಂದು ಭಾವನೆ ಮಾಡ್ತಾಯಿದ್ರು, ಅತ್ಯಂತ ಅದ್ಭುತವಾದಂತಹ ಒಬ್ಬ ವ್ಯಕ್ತಿ, ನಾವು ಒಬ್ಬ ಮನುಷ್ಯನಲ್ಲಿ ಏನೇನೋ ಸದ್ಗುಣಗಳನ್ನು, ಒಂದು ಕ್ಷಾತ್ರವಾಗಲಿ, ಒಂದು ಭಾವುಕತೆಯಾಗಲಿ, ರಕ್ಷಣೆಯಾದಂತಹ ಶಕ್ತಿಯಾಗಲಿ ಮಾಡುವಂಥದ್ದು ಎಲ್ಲವನ್ನು ಕೂಡ ಎಲ್ಲಿ ಕಾಣಬಹುದು ಅಂತ. ಅದಕ್ಕೆ ಅವರು ಏನು ಹೇಳ್ತಾರೆ, ಏನು ಅಷ್ಟು ಸುಲಭದಲ್ಲಿ ಸಿಗೋದಿಲ್ಲಪ್ಪ, ಆದರೆ ಸ್ವಲ್ಪ ಯೋಚನೆ ಮಾಡಿ ಹೇಳ್ತಾರೆ. ಒಬ್ಬನ ವಿಚಾರದಲ್ಲಿ ಹೀಗೆ ಹೇಳ್ಬೋದು, ರಾಮೋ ನಾಮ ಜನೈಶ್ರುತಃ ಅಂತ ಶುರು ಮಾಡ್ತಾರೆ ಅವರು. ರಾಮನ ಕಥೆಯನ್ನು ಮೊದಲು ಸಂಗ್ರಹವಾಗಿ ವಾಲ್ಮೀಕಿಗಳಿಗೆ ಹೇಳಿದ್ದು ನಾರದ ಮಹರ್ಷಿಗಳು. ಓಂ ತಪಸ್ವಾಧ್ಯಾಯ ನಿರತಂ ಅಂತಲೇ ಆರಂಭ ಆಗೋದಲ್ವೇ. ಓಂ ಅವರು ಹೇಳಿದ್ರು, ಪರಮಾತ್ಮ ವಾಚಕ, ಇಲ್ಲಿಂದಾನೇ ನಮ್ಮ ಎಲ್ಲ ಮಹಾಕಾವ್ಯಗಳು ಆರಂಭವಾಗೋದು. ಅದನ್ನು ಹೇಳಿದ ಮೇಲೆ ಅದನ್ನು ಪರಿಭಾವಿಸಿಕೊಂಡು ಹುತ್ತಗಟ್ಟದೆ ಚಿತ್ತ ಅದನ್ನು ಸೇರಿಸ್ಕೊಂಡು ಅವರ ಮನಸ್ಸಿನಲ್ಲಿ ರಾಮ ಆ ಪರಿಕಲ್ಪನೆಯನ್ನು ಇಟ್ಟುಕೊಂಡು ಅದನ್ನು ಹೊರತಂದರು, ಕಾವ್ಯಶಿಲ್ಪವಾಗಿ ನಮಗೆ ಕೊಟ್ಟರು. ಆದ್ದರಿಂದ ಆ ಪರತತ್ವ ಯಾವುದಿದೆ ಅದು ಒಂದು ಮೂರ್ತ ರೂಪವಾಗಿ, ಒಂದು ಶಿಲ್ಪವಾಗಿ, ಕಾವ್ಯಶಿಲ್ಪವಾಗಿ, ಮಹಾಶಿಲ್ಪವಾಗಿ, ನೀವಾಗಲೇ ಹೇಳಿದ್ರಲ್ಲ, ಸಂಗೀತದಲ್ಲಿ, ನೃತ್ಯದಲ್ಲಿ, ಚಿತ್ರಕಲೆಯಲ್ಲಿ, ನಮ್ಮ ಹೃದಯದಲ್ಲಿ ಎಲ್ಲ ರೂಪದಲ್ಲೂ ಕೂಡ ಹೊರಬಂದಿದ್ದೌದು. ಇನ್ನೊಂದು ಸತ್ವ ಇದರಲ್ಲಿ ನಮ್ಮ ಈ ಪರಂಪರೆಯಲ್ಲಿ ಅಡಗಿರುವಂಥ ಒಂದು ವಿಶಿಷ್ಟವಾದಂಥ ಅಂಶವನ್ನು ನಾವು ಗ್ರಹಿಸದೇ ಇದ್ದರೆ ಇದಕ್ಕೆ ಈ ಕಾಂಟ್ರಡಿಕ್ಟರಿ ಅಂತ ಕಾಣಿಸ್ತಾ ಇದೆಯಲ್ಲ ವಿರೋಧಾಭಾಸಗಳು, ಇದನ್ನು ನಾವು ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ.
ಹ್ಞೂ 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 ಓಕೆ
ಒಂದು ಪರಾಪೂಜೆ ಅಂತ ಒಂದಿದೆ, ಪೂರ್ಣಸ್ಯಾವಾಹನಂಕುತ್ರ.
ಹ್ಞೂ
ನಮಗೆ ಗೊತ್ತಿಲ್ವಾ, ಈಗ ಅವ್ರು ಹೇಳಿದ್ರಲ್ಲ ಮೂರ್ತಿ ತಿನ್ನೋಲ್ಲ ಅಂತ, ಆದರೆ ಆ ಭಾವನೆ ಇರುವಂಥವನು ಮೂರ್ತಿಯಲ್ಲಿ ಸಾಕ್ಷಾತ್ತಾಗಿ ಆ ಶಕ್ತಿಯನ್ನು, ಅಧ್ಯಾತ್ಮದ ಸತ್ವವನ್ನು, ಚೈತನ್ಯವನ್ನು ಕಾಣುವಂತಹ ಪರಮಹಂಸರು ಆ ಶಿಲೆಯಲ್ಲೇ ಗಣ ದೇವಿಯನ್ನು ಕಂಡಿದ್ದಲ್ವ, ಕಾಳಿಯನ್ನು, ಅದು ಬೇರೆ. ಆದರೆ ಇಲ್ಲಿ ಪೂರ್ಣಸ್ಯ ಆವಾಹನಂಕುತ್ರ, ನಮಗೆ ಪರಮಾತ್ಮ ಸ್ವರೂಪ ಏನು ಅಂತ ಚೆನ್ನಾಗಿ ಗೊತ್ತಿದೆ. ಈ ಪರಂಪರೆಗೆ ಭಾರತೀಯ ಸತ್ವದಲ್ಲಿ ಏನು ಅರ್ಥ ಆಗಿದೆ ಅಂತ ಹೇಳಿದ್ರೆ, ಸಕಲವನ್ನು ಆವರಿಸಿಕೊಂಡಿರುವಂಥವನು ಸರ್ವಾಧಾರ, ಸರ್ವಶಕ್ತ, ಸರ್ವಾತ್ಮ, ಆ ಆತ್ಮಾರಾಮ, ಇದು ಗೊತ್ತು. ಪೂರ್ ಅಂಥ ಪೂರ್ಣನಿಗೆ, ಪೂರ್ಣ ಸ್ವರೂಪಿಗೆ ಆವಾಹನೆ ನಾವು ನಾವು ಪೂಜೆ ಮಾಡುವಾಗ ಏನು ಮಾಡ್ತೀವಿ, ಮೊದಲು ಆವಾಹನೆ ಮಾಡ್ತೀವಿ. ಈಗ ನೀವು ಪರಾಣ ಪ್ರತಿಷ್ಠಾಪನೆ ಹೇಳಿದ್ರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಆವಾಹನೆ ಮಾಡಿ. ಹೌದು
ಆವಾಹನೆ ಎಲ್ಲಿಂದ ಮಾಡ್ತೀವಿ? ಎಲ್ಲಿಂದ ಎಲ್ಲಿಗೆ? ಎಲ್ಲವನ್ನೂ ಆಕ್ರಮಿಸಿಕೊಂಡಿರೋನಿಗೆ ಅಲ್ಲಿಂದ ಇಲ್ಲಿಗೆ ಬಾ ಅಂತ ಕರೆಯೋದೇನೋ ಅರ್ಥ ಇದೆಯಾ?
ಅಲ್ವಾ?
ಇಲ್ಲ.
ಹಾಂ,
ಪೂರ್ಣಸ್ಯ ಆವಾಹನಂ ಕುತ್ರ ನಿರಾಧಾರಸ್ಯ ಚಾಸನ. ಆಮೇಲೆ ಏನು ಮಾಡ್ತೀವಿ, ಆವಾಹನೆ ಮಾಡಿ ಆಸನ ಕೊಡ್ತೀವಿ ಪೂಜೆ ಮಾಡುವಾಗ.
ಹೌದೇ
ನಿರಾಧಾರಸ್ಯ ಆಚನ ಸರ್ವಾಧಾರಸ್ಯ ಆಸನಂ ಕುತ್ರ, ಸರ್ವಾಧಾರನಿಗೆ ಆಸನ ಕೊಡೋದಾ? ಇದೆಲ್ಲ ಏನು ಅಂದರೆ ಔಪಚಾರಿಕವಾಗಿರೋದು. ಆಮೇಲೆ ನಿತ್ಯತೃಪ್ತಸ್ಯ ನೈವೇದ್ಯ ಕೊಡ್ತೀವಿ, ಈ ಷೋಡಶೋಪಚಾರ ಪೂಜೆಗಳು ಇದನ್ನೆಲ್ಲ ನಾವು ಸಮರ್ಪಿಸ್ತೀವಲ್ಲ, ಇದು ಎಲ್ಲಿಂದ ಬರಬೇಕು? ಇಲ್ಲ, ಅದು ತತ್ವ, ಇದು ವ್ಯವಹಾರ. ಈಗ ನಾವು ಮನುಷ್ಯರಾಗಿ ಹುಟ್ಟಿದ್ದೇವೆ, ಆಕಕ್ಕೊಂದು ಮೂರ್ತಿಯನ್ನು ಮಾಡ್ಕೊಂಡಾಗಲೇ ನೀವು ಹೇಳಿದ್ರೆ ನೋಡಿ, ಈ ಪ್ರತಿಭೆ ಅನ್ನೋದು ಒಂದು ಇಲ್ಲದೆ ಇದ್ದಿದ್ದರೆ ನೃತ್ಯ, ಸಂಗೀತ ಇಂಥ ಒಂದು ಸೊಗಸಾದಂಥ ಅಂಶಗಳು ಯಾವುದೂ ಇಲ್ಲ. ನಿರಾಕಾರನಾಗಿರುವಂಥವನು ಮೂಲ ರೂಪದಲ್ಲಿ ಅಂತ ನಮಗೆ ಗೊತ್ತಿದೆ. ಆದರೆ ನಿರಾಕಾರನಾಗಿದ್ದೂ ಕೂಡ ಸರ್ವಶಕ್ತನಾಗಿರೋದ್ರಿಂದ ಯಾವ ರೂಪವನ್ನು ಧರಿಸಬಲ್ಲಂತಹ ಮಹಾಶಕ್ತ ಅಂತಲೂ ನಮಗೆ ಗೊತ್ತಿದೆ. ಆದ್ದರಿಂದ ಇದನ್ನು ಅರ್ಥ ಮಾಡ್ಕೋಬೇಕು ನಾವು. ಇದು ನಿರಾಕಾರಕ್ಕೂ ಸರ್ವಾಧಾರ, ಅದಕ್ಕೆ ಅದ್ವೈತದಲ್ಲೇ ಆಗಲಿ ಅವರು ನಿರಾಕಾರವಾಗಿ ಅದ್ವೈತ ರೂಪದಲ್ಲೇ ಕಂಡಿದ್ದು. ಆದರೆ ಎಂಥ ಅದ್ಭುತವಾದಂಥ ಸ್ತೋತ್ರಗಳು ನಮ್ಮ ಶಂಕರಾಚಾರ್ಯರ ಇದರಿಂದ ಬಂದಿರೋವಂಥದ್ದು, ಭಾವಶಕ್ತಿಯಿಂದ. ಅದರಿಂದ ಇದು ಹೌದು, ಅದು ಅಲ್ಲ, ಇದು ಎರಡಕ್ಕೂ ಕಾಂಟ್ರಡಿಕ್ಷನ್ ಇದೆ, ವಿರೋಧಾಭಾಸವಿದೆ. ಇದನ್ನೆಲ್ಲವನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ, ಇದೆಲ್ಲವನ್ನು ಸರಿಪಡಿಸೋದಕ್ಕೆ, ಸಮಗೊಳಿಸೋದಕ್ಕೆ ಬೇಕಾದಂತಹ ತತ್ವಚಿಂತನೆಯು ನಮ್ಮ ಈ ಪರಂಪರೆಯಲ್ಲೇ ಸತ್ವದಲ್ಲೇ ಅಡಗಿದೆ ಅನ್ನೋದನ್ನು ತಿಳ್ಕೊಬೇಕಾಗತ್ತೆ ನಾವು.
Absolutely absolutely. Prasannacharya ಕಡೆ ಏನು ಎಂಬತ್ನಾಲ್ಕು ಸೆಕೆಂಡಿನ ವಿಧಿ?
ಒಟ್ಟು ಈ ಸಂದರ್ಭದಲ್ಲಿ ಏನು ಮುಹೂರ್ತ ಇದೆಯಲ್ಲ, ಇದನ್ನು ರಾಮ ಜನಿಸಿದಾಗ ಅವನ ಜಾತಕ, ರಾಮನ ನಕ್ಷತ್ರ, ಆ ನಕ್ಷತ್ರಕ್ಕೂ ಇಂದಿನ ದಿನ ಇರತಕ್ಕಂತಹ ನಕ್ಷತ್ರಕ್ಕೂ ಅವುಗಳಿಗೆಲ್ಲ ಜೋಡಣೆ ಮಾಡಲಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಮಾಡಿದಾಗ ಒಟ್ಟು ಒಂದು ಲಗ್ನ, ಒಂದು ಟೋಟಲಿ ಮೊದಲೇದಾಗಿ ನಾವು ಮುಹೂರ್ತ ಶಬ್ದದ ಅರ್ಥ ತಿಳ್ಕೊಳ್ಬೇಕು. What is the meaning of ಮುಹೂರ್ತ?
ಹ್ಞೂ ಹ್ಞೂ ಹ್ಞೂ
ಇವಾಗ ರಾಮ ಅಂದರೆ ಒಂದು ವಿಷಯ ಹೇಳ್ತೀವಿ ನಾವು, ಪವನ ಅಂದರೆ ಒಂದು ಹೇಳ್ತೀವಿ, ಪ್ರಸನ್ನ ಅಂದರೆ ಒಂದು ಹೇಳ್ತೀವಿ, ಶಿವ ಅಂದರೆ ಹೇಳ್ತೀವಿ, ವಿಷ್ಣು ಅಂದರೆ ಹೇಳ್ತೀವಿ. ಆ ಶಬ್ದದ ಅರ್ಥ.
ಹೌದು,
ಹಾಗೆ ಮುಹೂರ್ತ ಶಬ್ದದ ಅರ್ಥ ಏನಂದರೆ ಫಾರ್ಟಿ ಏಯ್ಟ್ ಮಿನಿಟ್ಸ್ ಅಂತ ಅರ್ಥ.
Forty eight minutes.
Minutes.
Okay.
What is the meaning of ಮುಹೂರ್ತ ಅಂದರೆ ಫಾರ್ಟಿ ಏಯ್ಟ್ ಮಿನಿಟ್ಸ್ ಅಂತ ಅರ್ಥ, ಇಷ್ಟೇ ಡೈರೆಕ್ಟಾಗಿ ಹೇಳಬೇಕು ಅಂದರೆ.
ಹ್ಞೂ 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 ಹ್ಞೂ
ಆದರೆ ಈ ನಾನು ಪ್ರಾರಂಭದಲ್ಲಿ ಹೇಳ್ತಾ ಇದ್ದೆ, ಒಟ್ಟು ಮೇಷಾದಿ ದ್ವಾದಶ ರಾಶಿಗಳು, ಒಂದು ಕಡೆ ರಾಶಿ ಆಗ್ತದೆ, ಇನ್ನೊಂದು ಕಡೆ ಲಗ್ನ ಆಗ್ತದೆ. ಅದೇ ಸುಮಾರು ಒಂದು ಒಂದೂವರೆ ಗಂಟೆಯಿಂದ ಎರಡು ಗಂಟೆವರೆಗೂ ಕೂಡ ಈ ಲಗ್ನಗಳ ಸಮಯ ಇರ್ತದೆ.
ಹ್ಞೂ
ಅದರಲ್ಲಿ ಅತ್ಯಂತ ಶುದ್ಧವಾದದ್ದು, ಅದರಲ್ಲಿ ಅತ್ಯಂತ ಉತ್ತಮವಾದಂತಹ ನಲವತ್ತೆಂಟು ನಿಮಿಷಗಳನ್ನು ಮೊದಲಿಗೆ ತೆಗೆದುಕೊಳ್ತಾರೆ.
ಹ್ಞೂ
ಈ ನಲವತ್ತೆಂಟು ನಲವತ್ತೆಂಟು ಸೇರಿನ ಎಂಬತ್ನಾಲ್ಕು ಆಗೋದು ಅಲ್ವಾ?
ಓಕೆ
ಈ ಎಂಬತ್ನಾಲ್ಕು ಸೆಕೆಂಡ್ ಅಂತ ನೀವು ಅದರಲ್ಲಿ ಏನು ಮಾಡ್ತಕ್ಕಂಥದ್ದು ಮುಹೂರ್ತ.
ತೊಂಬತ್ತಾರು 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 ನಲವತ್ತೆಂಟು ನಲವತ್ತೆಂಟು.
ಹಾಂ, ನಲವತ್ತೆಂಟು ನಲವತ್ತೆಂಟು ತೊಂಬತ್ತಾರು. ಈ ಎಂಬತ್ನಾಲ್ಕು ಸೆಕೆಂಡ್ ಹಿಡಿದಿರ್ತಕ್ಕಂಥದ್ದು ಏನು ಅಂತಂದರೆ, ಆ ಸಮಯದಲ್ಲಿ ಎಲ್ಲ ವಿಧಿವಿಧಾನಗಳನ್ನು ಸಂಪೂರ್ಣ ಮುಗಿಸ್ಕೊಂಡು ಒಂದು ಹಂಸಯೋಗದ ಮುಹೂರ್ತ ಅಂತ ಏನಿದೆ, ಒಂದು ಸಂಜೀವಿನಿ ಮುಹೂರ್ತ ಅಂತ ಕೂಡ ಕರೀತಾರೆ. ಅದರಲ್ಲೂ ಕೂಡ ಈ ಮುಹೂರ್ತಕ್ಕೆ ಇನ್ನೊಂದು ಹೆಸರು ಬಂದ್ಬಿಟ್ಟು ಅಭಿಜಿತ್ ಲಗ್ನ ಅಂತ.
ಹ್ಞೂ
ಆ ಅಭಿಜಿತ್ ಲಗ್ನ ಅಂತಕ್ಕಂಥದ್ರ ಬಗ್ಗೆ ಬೇಕಾದಷ್ಟು ವೈಜ್ಞಾನಿಕ ಹಿನ್ನೆಲೆಗಳು ಇದೆ, ಶಾಸ್ತ್ರದ ಹಿನ್ನೆಲೆಗಳು ಕೂಡ ಇರ್ತಕ್ಕಂಥದ್ದು.
ಓಕೆ,
ಏನಂದ್ರೆ ಇವತ್ತಿನ ದಿವಸದಲ್ಲಿ ನಾವು ಆಧುನಿಕವಾದ ಬೆಳಕನ್ನು
ನೀವು ಆ ವೈಜ್ಞಾನಿಕ ಹಿನ್ನೆಲೆ ಚರ್ಚೆ ಮಾಡಬೇಡಿ, ಅದು ಯಾ ಯಾವ ವಿಜ್ಞಾನದ್ದು ಏನೋ ಅಪ್ರೂವಲ್ ಬೇಕಾಗೋದಿಲ್ಲ ಇದಕ್ಕೆ.
ಅಲ್ಲ ಬೇಕಾಗಲ್ಲ, ಬಟ್ ಏನಂದ್ರೆ ಅದನ್ನು ಕೂಡ ನೀವು ಅದರಲ್ಲೂ ಕೂಡ ಒಪ್ಪಬಹುದು ಅನ್ನೋದನ್ನು ತಿಳಿಸ್ತಾ ಇದ್ದೀವಿ ನಾವು.
ಅದರಲ್ಲಿ ಭಾಳ ದಾರಿ ತಪ್ಪಿಟ್ಟಿದ್ದೀವಿ ನಾವು. ಹಾಂ, ಓಕೆ.
ಏನಂದ್ರೆ ಇವತ್ತು ಆಧುನಿಕ ಬೆಳಕನ್ನು ನಾವು ಕಾಣ್ತಾ ಇದ್ದೀವಿ. ಒಂದು ಕಾಲದಲ್ಲಿ ಆಧುನಿಕ ಬೆಳಕು ಅಷ್ಟೊಂದು ಇರಲಿಲ್ಲ.
ಹ್ಞೂ
ಇಲ್ಲದೆ ಇರುವಾಗ ಸೂರ್ಯೋದಯದಿಂದಲೇ ಎಲ್ಲ ವಸ್ತುಗಳನ್ನು ನಾವು ಕಾಣಬೇಕಾಗಿತ್ತು. ವಿಶೇಷವಾಗಿ ಆ ಸೂರ್ಯೋದಯದಿಂದ ಎಲ್ಲ ವಸ್ತುಗಳನ್ನು ಕಾಣಬೇಕಾದ್ರೆ ಮುಹೂರ್ತಗಳನ್ನು ಬ್ರಾಹ್ಮಿ ಮುಹೂರ್ತದಿಂದ ಪ್ರಾರಂಭ ಮಾಡಿಕೊಂಡು ಸೂರ್ಯ ನೆತ್ತಿಗೆ ಬಂದಾಗ, ಅಂದರೆ ನಮ್ಮ ಶಿಖರಪ್ರಾಯಕ್ಕೆ, ನಮ್ಮ ನೆತ್ತಿಯ ಮೇಲೆ ಬಂದಾಗ, ಮಧ್ಯದಲ್ಲಿ ಬಂದಾಗ ಆ ಸಮಯವನ್ನು ಅಭಿಜಿನ್ ಮುಹೂರ್ತ ಅಂತ ಕರೆದದ್ದು.
ಹಾಂ
ಆ ಮುಹೂರ್ತ ಏನಾಗ್ತಾ ಇದೆ ಅಂತಂದ್ರೆ, ಬೇಕಾದಷ್ಟು ಸಂದರ್ಭದಲ್ಲಿ ಈ ದಿನದಲ್ಲಿ ಒಂದು ಮುಹೂರ್ತವನ್ನು ತೆಗಿಬೇಕಾದ್ರೆ ಯಾವ ಕಾರ್ಯವನ್ನು ಮಾಡ್ತಾ ಇದ್ದೀವೋ ಅದು ಉದ್ದೇಶಕವಾಗಿ ಮುಹೂರ್ತಗಳು ಹೋಗ್ತದೆ.
ಹ್ಞೂ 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 ಹ್ಞೂ
ಅಂದರೆ ವಿವಾಹಾದಿಗಳನ್ನು ಮಾಡುವಾಗ ಹೀಗೆ, ಉಪನಯನಾದಿಗಳನ್ನು ಮಾಡುವಾಗ ಹೀಗೆ, ಗೃಹ ಪ್ರವೇಶಾದಿಗಳನ್ನು ಮಾಡುವಾಗ ಹೀಗೆ, ಮಂದಿರಗಳ ಪ್ರತಿಷ್ಠಾಪನೆಯನ್ನು ಮಾಡುವಾಗ ಹೀಗೆ, ಭೂಮಿ ಪೂಜೆಯನ್ನು ಮಾಡುವಾಗ ಹೀಗೆ ಅಂತ. ಅದರಲ್ಲಿ ಏನಾಗುತ್ತೆ ಅಂದರೆ ಒಂದಿಷ್ಟು ಸ್ಥಾನಗಳನ್ನು ಶುದ್ಧಿ ಹೇಳ್ತಾರೆ. ಲಗ್ನದಿಂದ ಪ್ರಾರಂಭ ಮಾಡಿಕೊಂಡು ವಿಶೇಷವಾಗಿ ಅಲ್ಲಿಂದ ಕೆಲವೊಂದಿಷ್ಟು ಸ್ಥಾನಗಳ ಶುದ್ಧಿಯನ್ನು ನೋಡ್ತಾ ಬರ್ತಾರೆ. ಆ ಸಂದರ್ಭದಲ್ಲಿ ಈ ಎಂಬತ್ನಾಲ್ಕು ಸೆಕೆಂಡ್ ಅಂತಕ್ಕಂಥದ್ದು ಎಲ್ಲ ವಿಧವಾದ ವಿಷದ ಬಾಧೆಗಳನ್ನು ಬಾಧೆಗಳಿಂದ ಮುಕ್ತವಾಗಿರ್ತಕ್ಕಂತಹದ್ದು ಆ ಎಂಬತ್ನಾಲ್ಕು ಸೆಕೆಂಡಿನ ವೈಶಿಷ್ಟ್ಯತೆ.
ಓಕೆ.
ಮತ್ತು ಅದು ಒಂದು ವಿಶೇಷವಾದ ಹಂಸಯೋಗ ಇರ್ತಕ್ಕಂಥದ್ದು. ಅಂದರೆ ರಾಮ ಜನಿಸಿದಾಗ ರಾಮನ ಜನ್ಮ ಕುಂಡಲಿಯಲ್ಲಿ ಲಗ್ನದಲ್ಲಿ ಚಂದ್ರ ಮತ್ತು ಗುರು ಇದ್ರು ವಿಶೇಷವಾಗಿ. ಅದೇ ಈ ಸಂದರ್ಭದಲ್ಲಿಯೂ ಕೂಡ ಇವತ್ತೇನು ಮುಹೂರ್ತ ಇಟ್ಟಿದ್ದಾರೆ, ಈ ಮುಹೂರ್ತದ ಮಧ್ಯಭಾಗದಲ್ಲಿ ಆ ಎಂಬತ್ತು ನಾಲ್ಕು ಸೆಕೆಂಡು ಅಂತ ಏನಿದೆಯಲ್ಲ, ಆ ಎಂಬತ್ತು ನಾಲ್ಕು ಸೆಕೆಂಡಿನಲ್ಲಿಯೂ ಕೂಡ ವಿಶೇಷವಾಗಿ ಗುರು ಆ ಲಗ್ನದಲ್ಲಿಯೇ ಇರ್ತಾ ಇದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಲಗ್ನದಲ್ಲಿ ಕೆಲವೊಂದಿಷ್ಟು ಸ್ಥಾನಗಳಲ್ಲಿ ಗುರು ಇದ್ದಾಗ ಏನಾಗ್ತಾ ಇದೆ ಅಂತಂದ್ರೆ ಅದಕ್ಕೆ ಬರ್ತಕ್ಕಂತಹ ವಿಷಬಾಧಾದಿಗಳನ್ನು, ತೊಂದರೆಗಳನ್ನು, ಕನಿಷ್ಠ ಪಕ್ಷ ಜ್ಯೋತಿಷ್ಯ ಶಾಸ್ತ್ರ ಹೇಳ್ತಕ್ಕಂಥದ್ದು ಏನು ಅಂದರೆ ಹತ್ತು ಲಕ್ಷ ದೋಷಗಳನ್ನು ಅದು ಗುರು ಜನ್ಮದ ಲಗ್ನದಲ್ಲಿದ್ದಾಗ ಅದೆಲ್ಲವನ್ನು ನಿವಾರಣೆ ಮಾಡಿ ಹಾಕ್ತಾನೆ. ಎಷ್ಟೋ ಜನ ನಾವು ಅನ್ಕೋಬಹುದು, ಇಲ್ಲಿವರೆಗೂ ಕೂಡ ಕೆಲವೊಂದಿಷ್ಟು ಜನಕ್ಕೆ ದುಗುಡ ಇತ್ತು, ಧಾರ್ಮಿಕ ಚಿಂತಕರಿಗೆ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಏನು ಅವಘಡಗಳಾಗಬಹುದು ಏನೋ, ಯಾರು ಬೇರೆ ಬೇರೆ ವಿಕೃತವನ್ನು ಮೆರಿಬಹುದೋ ಏನೋ ಅಂತ. ಅದು ಎಲ್ಲವೂ ಇಲ್ಲದೆ ಇರೋ ಥರ ಹತ್ತಾರು ಮುಹೂರ್ತಗಳನ್ನು ದೇಶದಾದ್ಯಂತ ಇರತಕ್ಕಂತಹ ಸಾವಿರಾರು ಜನರಿಂದ ತೆಗೆಸಿ ಅದರಲ್ಲಿ ಅದನ್ನು ಚರ್ಚೆಯಲ್ಲಿ ಇಟ್ಟು ಸಭೆಯಲ್ಲಿ ಅದರಲ್ಲಿ ವಿಶಿಷ್ಟವಾದ ಮುಹೂರ್ತ ಯಾವುದು, ಯಾವ ಮುಹೂರ್ತಕ್ಕೆ ವಿಶಿಷ್ಟವಾದಂತಹ ಅನುಕೂಲತೆಗಳುಂಟು, ಎಲ್ಲಿಯೂ ದೇಶದಲ್ಲಿ ಕ್ಷೋಭೆ ಆಗದೇ ಇರೋ ಥರ, ಎಲ್ಲಿಯೂ ಅಶಾಂತಿ ಅಶಾಂತಿಯ ವಾತಾವರಣ ಸೃಷ್ಟಿಯಾಗದೇ ಇರೋ ಥರ, ಎಲ್ಲಿಯೂ ಕೂಡ ದುಷ್ಕೃತ್ಯಗಳು ಮೆರೆದೇ ಇರೋ ಥರ ಯಾವ ಮುಹೂರ್ತವಿರ್ತದೋ ಅದಕ್ಕೆ ವಿಘ್ನಗಳು ಬರಬಾರ್ದು. ಯಾವಾಗಲೂ ಹೇಗಿರ್ತದೆ ಅಂದರೆ ಕೆಲವೊಂದಿಷ್ಟು ಮುಹೂರ್ತಗಳ ವಿಶೇಷತೆ ಏನು ಅಂದರೆ ಆ ಮುಹೂರ್ತವನ್ನು ಇಟ್ಬಿಟ್ರೆ ಆಯಿತು. ಉದಾಹರಣೆಗೆ ರಾಮನ ಕಥೆಯನ್ನು ಕೇಳೋಣ. ರಾಮ ಯುದ್ಧಕ್ಕೆ ಹೋಗಬೇಕಾಗಿದೆ, ಮುಹೂರ್ತ ಕೇಳೋಕೆ ರಾವಣನ ಹತ್ರ ಹೋಗ್ತಾರೆ ರಾಮನ ಭಕ್ತರೆಲ್ಲರೂ ಕೂಡ, ನೀವು ಮುಹೂರ್ತ ತಕ್ಕೊಡ್ಬೇಕು ಅಂತ. ಅವನು ರಾವಣ ಹೇಳ್ತಾನೆ, ನಾನು ಬ್ರಾಹ್ಮಣ, ನನ್ನ ಧರ್ಮ, ನಾ ಜ್ಯೋತಿಷ್ಯ ಶಾಸ್ತ್ರ ಅಧ್ಯಯನ ಮಾಡಿದ್ದೇನೆ. ರಾಮನ ಮಹಾ ಮೇಧಾವಿರಿ, ಒಳ್ಳೆ ಅಧ್ಯಯನಶೀಲ ಅವನು. ರಾವಣ ಮಾಡಿದ ಕೃತ್ಯಗಳು ದುಷ್ಕೃತ್ಯಗಳೇ ಹೊರತು
ಅರವತ್ನಾಲ್ಕು ವಿದ್ಯೆಗಳಲ್ಲಿ ಪಾರಂಗತ.
ಪಾರಂಗತ ಅವನು. ಅವನು ಹೇಳ್ತಾನೆ, ಮುಹೂರ್ತ ತಕ್ಕೊಡ್ತಾನೆ. ಎದಕ್ಕೆ? ಯುದ್ಧಕ್ಕೆ ತಕ್ಕೊಡ್ತಾನೆ. ಯಾರ ಜೊತೆಗೆ? ರಾಮನ ಜೊತೆಗೆ. ಯಾರ ವಧೆಗೆ? ತನ್ನ ವಧೆಗೆ, ತನ್ನ ಸಂಪೂರ್ಣ ಸೈನ್ಯದ, ತನ್ನ ಸಂಸ್ಥಾನದ ನಾಶಕ್ಕೆ ಮುಹೂರ್ತ ತಕ್ಕೊಡ್ತಾನೆ. ಅವಾಗ ಒಂದು ಮಾತು ಹೇಳ್ತಾನೆ ರಾವಣ, ಏನು ಅಂತಂದ್ರೆ, ನೀನು ನಿನ್ನ ಮೇಲೆ ಯುದ್ಧಕ್ಕೆ ಬರ್ತಾ ಇದೀಯಪ್ಪ, ನೀ ಮುಹೂರ್ತ ತಕ್ಕೊಡ್ತಾ ಇದೀಯ ನಮಗೆ, ಅದು ನಾವು ಜಯಿಸುವ ಮುಹೂರ್ತವನ್ನು ತಕ್ಕೊಡ್ತಾ ಇದೀಯ ನೀನು. ಅಂದರೆ ಈ ಸಮಯದಲ್ಲಿ ಯುದ್ಧವನ್ನು ಪ್ರಾರಂಭ ಮಾಡಿದರೆ ಆ ಯಾರು ಆ ಸಮಯದಲ್ಲಿ ಯುದ್ಧವನ್ನು ಪ್ರಾರಂಭ ಮಾಡ್ತಾರೆ ಅವರು ಜಯಶೀಲರಾಗ್ತಾರೆ ಅಂತ. ಆ ನಿಟ್ಟಿನಲ್ಲಿ ಆ ಮುಹೂರ್ತ ತೆಗೆದುಕೊಟ್ಟದ್ದು ರಾವಣನೇ.
ಹ್ಞೂ
ಹಾಗೆ ಈ ಎಂಬತ್ನಾಲ್ಕು ಸೆಕೆಂಡ್ ಅಂತ ಏನು ಉಂಟಲ್ಲ, ಅದರಲ್ಲಿ ಹಂಸಯೋಗಗಳು ಮತ್ತು ಎಲ್ಲ ವಿಧವಾದಂತಹ ಕೆಲವೊಂದಿಷ್ಟು ದೋಷಗಳು ಹೇಳ್ತಾರೆ. ವೀರಭಯ, ಚೋರಭಯ, ರಾಜಭಯ, ಸರ್ಪಭಯ, ವಿಷಭಯಾದಿ, ವ್ಯಾಘ್ರಭಯಾದಿ ಸಪ್ತದೋಷ ಸಪ್ತಭಯ ನಿವಾರಣಾರ್ಥಂ ಅಂತ. ಆ ಯಾವುದೇ ವಿಧವಾದಂಥ ಯಾರೋ ವೀರರು ಇದರ ಮೇಲೆ ಇನ್ಫ್ಲೂಯೆನ್ಸ್ ಮಾಡೋದು, ಯಾರೋ ದುಷ್ಟ ಮನಸ್ಥಿತಿ ಇರತಕ್ಕಂಥವ್ರು ಇನ್ಫ್ಲೂಯೆನ್ಸ್ ಮಾಡ್ತಕ್ಕಂಥದ್ದು, ಚೋರರು ಕಳ್ಳತನ ಬುದ್ಧಿಯಿಂದ ಯಾರೋ ಕಡೆಯಿಂದ ಇನ್ಫ್ಲೂಯೆನ್ಸ್ಗೊಳಗಾಗಿ ಹಣವನ್ನು ತೆಗೆದುಕೊಂಡು ಇನ್ಯಾವುದೋ ವಿಧವಾದಂತಹ ದುಷ್ಕೃತ್ಯಗಳನ್ನು ಮೆರೆಯಕೂಡದು. ಆ ತರಹದ ಒಂದು ವಿಶಿಷ್ಟವಾದ ಮುಹೂರ್ತ ಸುಮಾರು ಹದಿನೈದು ಹದಿನಾರು ಮುಹೂರ್ತಗಳನ್ನು ತೆಗೆಸಲಾಗಿತ್ತು ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ. ಜನವರಿಯ ಹದಿನೈದರ ನಂತರ ಅಂದರೆ ಈ ಗುರು ರವಿ ಮಕರ ರಾಶಿಗೆ ಪ್ರವೇಶ ಮಾಡಿದ ನಂತರದ ಏನು ಉತ್ತರಾಯಣ ಕಾಲ, ಇದು ಬೆಸ್ಟ್ ಮುಹೂರ್ತ.
ಸೊ ಇದು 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 ಬೆಸ್ಟ್ ಮುಹೂರ್ತ ಅಂತ. ಓಕೆ,
ಅದಲ್ಲದೇನೆ ಆ ಉತ್ತರ ಭಾಗದಲ್ಲಿ ಒಟ್ಟು ದಕ್ಷಿಣ ಭಾಗ
ಅಲ್ಲ, ಪುಣ್ಯ ಈಗಲೇ ಬಂದಿದ್ದು ಒಳ್ಳೇದಾಯ್ತು. ನೀವು ಹತ್ತು ಫೆಬ್ರವರಿ ಹತ್ರಕ್ಕೆ ಹೋಗಿದ್ರೆ ಎಲೆಕ್ಷನ್ಗೆ ಇನ್ನಷ್ಟು ಹತ್ರದಲ್ಲಿ ಮಾಡಿದ್ರು ಅಂತ ಆಗ್ಬಿಟ್ರು.
ಇವಾಗಲೇ ಎಲೆಕ್ಷನ್ ಎಲೆಕ್ಷನ್ ಅಂತ ಹೇಳ್ತಿದ್ದಾರೆ.
ಚುನಾವಣೆಗೆ ಇನ್ನಷ್ಟು ಹತ್ರ ಬಂದಾಗ ಮಾಡಿದ್ರು ನೋಡಿ ಅನ್ನೋ ಹಂಗೆ ಆಗ್ಬಿಟ್ಟಿರೋದು. ರಾವಣನ ವಿಷಯ ಚರ್ಚೆಗೆ ಬಂದು ಸರ್, ಮನುಷ್ಯ ಅದು ಒಂದು ತಪ್ಪು ಮಾಡಿರೋದೇ ಹೋಗಿದ್ರೆ ಪೂಜಿಸಲ್ಪಡಬೇಕಾದವನೇ.
ಹನುಮಂತ ನಾನು ನೋಡಿ ಹೇಳ್ತಾನೆ, ಯದ್ಯಧರ್ಮೋ ನ ಬಲವಾನ್ ಸ್ಯಾದಯಂ ರಾಕ್ಷಸೇಶ್ವರ ಅಪಿ ತ್ರೈಲೋಕ್ಯ ರಾಜ್ಯಸ್ಯ ಸಶಕ್ರಸ್ಯಾಪಿ ರಕ್ಷಿತ ಅಂತ.
ಹ್ಞೂ
ಮೊದಲು ಆಂಜನೇಯ ಹೋಗಿ ಅವನನ್ನು ನೋಡ್ತಾನಲ್ಲ, ಸೀತಾ ಸೀತೆಯನ್ನು ಹುಡ್ಕೊಂಡು ಹೋದಾಗ ಅವನು ಅವಾಕ್ಕಾಗ್ಬಿಡ್ತಾನೆ, ಏನಿದು ಅದ್ಭುತ ರೂಪ ಅಂತ. ಇವನಲ್ಲಿ ಅಧರ್ಮ ಅಂತ ಒಂದು ಇಲ್ಲದೆ ಇದ್ದಿದ್ರೆ ಇವನ್ ಲಂಕೆಗಲ್ಲ ಹದಿನಾಲ್ಕು ಲೋಕದ ರಾಜ ಆಗಿರ್ಬೇಕಾಗಿತ್ತು ಅಂತ.
ಎಸ್ ಎಸ್ ನೋಡಿ, ನನಗೆ ಇಡೀ ರಾಮಾಯಣದ ಕಥೆ ಯಾಕಷ್ಟು ಫ್ಯಾಸಿನೇಟಿಂಗ್ ಅನಿಸುತ್ತೆ. ಇವತ್ತು ಜಾತಿ, ಸ್ಪೃಶ್ಯ ಅಸ್ಪೃಶ್ಯ ಎಲ್ಲವನ್ನು ಚರ್ಚೆ ಮಾಡ್ತೀವಲ್ಲ, ಅಂದರೆ ಸಮಾಜದಲ್ಲಿ ಇರುವಂಥದ್ದೇ, ಅದನ್ನೇನು ತಳ್ಳಿ ಹಾಕುವಂಥದ್ದಲ್ಲ. ಲೋಕಾರೂಢಿಯ ಪ್ರಕಾರ ಇವತ್ತಿನ ಲೆಕ್ಕಾಚಾರದಲ್ಲಿ ರಾಮ ಕ್ಷತ್ರಿಯ, ಅಂದರೆ ವರ್ಣಾಶ್ರಮದಲ್ಲಿ ಎರಡನೇ ಹಂತಕ್ಕೆ ಬರಬೇಕಾದಂಥವನು. ರಾವಣ ಯಾರು? ಬ್ರಾಹ್ಮಣ. ವರ್ಣಾಶ್ರಮದ ಲೆಕ್ಕಾಚಾರದಲ್ಲಿ ರಾಮನಿಗಿಂತಲೂ ಶ್ರೇಷ್ಠವಾದವನು.
ಮೊದಲನೇ ಹೌದು
ಒಬ್ಬ ಕ್ಷತ್ರಿಯನಾದವನು ಬ್ರಾಹ್ಮಣನನ್ನು ಕೊಂದಿರುವ ಕಥೆ ರಾಮಾಯಣ, ಒಂದೇ ಸೆಂಟೆನ್ಸ್ನಲ್ಲಿ ಹೇಳ್ಬೇಕಂದ್ರೆ.
ಹೌದು
ಆ ರಾಮಾಯಣವನ್ನು ಜಗತ್ತಿಗೆ ತಲುಪಿಸಿದ್ಯಾರು? ಇವತ್ತಿನ ಲೋಕಾರೂಢಿಯಲ್ಲಿ ಶೂದ್ರ ಅಂತ ಕರೆಸಿಕೊಳ್ಳುವ ವಾಲ್ಮೀಕಿ.
ವಾಲ್ಮೀಕಿ.
ಶೂದ್ರ ಅಂತ ಕರೆ ಕರೆಸಿಕೊಳ್ಳುವ ವಾಲ್ಮೀಕಿ. ಅಂದರೆ ಈ ಸಂಸ್ಕೃತಿಯಲ್ಲಿ ಹುಟ್ಟು ನಿನ್ನನ್ನು ಸೆಲೆಬ್ರೇಟ್ ಮಾಡಿಸೋದಿಲ್ಲ, ನಿನ್ನ ಚಾರಿತ್ರ್ಯ ಸೆಲೆಬ್ರೇಟ್ ಮಾಡಿಸುತ್ತೆ, ನಿನ್ನ ವ್ಯಕ್ತಿತ್ವ ಸೆಲೆಬ್ರೇಟ್ ಮಾಡಿಸುತ್ತೆ. ನಿನಗೆ ದೈವ ಸ್ವರೂಪ ಸಿಗೋದು ನಿನ್ನ ಹುಟ್ಟಿನಿಂದ ಅಲ್ಲ, ನೀನು ಬದುಕಿದ ರೀತಿಯಿಂದ ಅಂತ. ಅದೇ ರೀತಿ ಅಂದರೆ ಈಗ ರಾಮ ಮಂದಿರದ ಲೋಕಾರ್ಪಣೆ, ಅದ್ವಾನಿ ಅವ್ರನ್ನ ಕರೀಲಿಲ್ಲ, ಮುರಳಿ ಮನೋಹರ್ ಜೋಶಿ ಅವ್ರನ್ನ ಕರೀಲಿಲ್ಲ, ಮೋದಿನ ಮೆರೆಸ್ತಾ ಇದ್ದಾರೆ, ಮೋದಿನ ಮೆರೆಸ್ತಾ ಇದ್ದಾರೆ.
ಅಯ್ಯೋ ಕರೆದು
ನಾನಂದೆ, ಆದರೆ ಆಯ್ತಪ್ಪ, ಒಬ್ಬ ಹಿಂದುಳಿದ ವರ್ಗದವನು ಬಂದು ಬ್ರಾಹ್ಮಣರನ್ನೆಲ್ಲ ಸೈಡ್ಗೆ ಹಾಕ್ಬಿಟ್ಟ ಅನ್ನೋ ಥರ ನೋಡಿದರೆ ಇದೊಂದು ಬೇರೆದೇ ರೀತಿಯ ಏನು ಲೆಕ್ಕಾಚಾರ ಸಿಗಲ್ವಾ ನಿಮಗೆ ಅಂತ. ರಾಮನ ಕಲ್ಲು, ಆ ಏನು ವಿಗ್ರಹವನ್ನು ಕೆತ್ತಿದಂಥ ಕಲ್ಲು, ನಾನು ಮೊನ್ನೆ ಕೂಡ ಅದನ್ನ ಹೇಳ್ತಾ ಇದ್ದೆ, ಅದನ್ನು ಚಿನ್ನದಲ್ಲಿ ಮಾಡಿಸ್ಬೇಕು ಅಂತ ಏನಾದ್ರು ಟ್ರಸ್ಟ್ನವ್ರು ಡಿಸೈಡ್ ಮಾಡಿದರೆ ಟನ್ಗಟ್ಟಲೆ ತಂದು ಬಿಡ್ತಿದ್ರು. ಅಥವಾ ಯಾವುದೋ ಒಂದು ಶ್ರೇಷ್ಠವಾದ ಕಲ್ಲು ಪ್ರಪಂಚದ ಯಾವುದೋ ಮೂಲೆಯಲ್ಲಿ ಸಿಗುತ್ತೆ ಅಂದರೆ ಅದನ್ನು ಅದನ್ನು ತರಿಸಿ ಮಾಡ್ಬೋದಾಗಿತ್ತು, ತರಿಸ್ಬೋದಾಗಿತ್ತು.
ಬೇರೆ ದೇಶದಿಂದ.
ಬಟ್ ಆ ಕಲ್ಲು ಎಲ್ಲಿ ಸಿಕ್ತು ಅಂದರೆ ಮೈಸೂರು ಜಿಲ್ಲೆ ಹೆಗ್ಗಡದೇವನಕೋಟೆ ತಾಲೂಕಿನ ಹಾರೋಹಳ್ಳಿ ಅನ್ನುವ ಗ್ರಾಮದ ರಾಮದಾಸ ಅನ್ನುವ ದಲಿತನೊಬ್ಬನ ಜಮೀನಿನಲ್ಲಿದ್ದಂಥ ಕಲ್ಲದು.
ಹೆಗ್ಗಡದೇವನಕೋಟೆ
ಹಾಂ, ಆ ಕಲ್ಲು ಅರುಣ್ ಯೋಗಿರಾಜ್ ಅವರ ಅಮೃತ ಸ್ಪರ್ಶ. ಅದನ್ನು ಅರುಣ್ ಯೋಗಿರಾಜ್, ನನಗೆ ಅರುಣ್ ಯೋಗಿರಾಜ್ ಅವರ ಮುಂದೆನೇ ಹೇಳಿದೆ ನಾನು, ಜಕಣಾಚಾರಿ ಜಕಣಾಚಾರಿ ಅಂತೇನೋ ಕೇಳಿದ್ವಿ ನಾವು, ನೋಡಿರಲಿಲ್ಲ, ಬಟ್ ನಿಮ್ಮನ್ನು ನೋಡಿದಾಗ ಅದೇ ಅನ್ನಿಸ್ತಾ ಇದೆ. ಅವರ ಕೈಯಲ್ಲಿ ಈ ಸ್ವರೂಪ ಪಡೀತಲ್ಲ ಇದು.
ಅದೇ
ಇದು ಇದು ಅಂದರೆ ರಾಮ ಅಂದ್ರೆ ಏನು ಅನ್ನೋದು ಕೂಡ ಇನ್ನೊಂದು ಸಲ ಪ್ರತಿಫಲನ ಆದಂಗೆ ಅನ್ನಿಸ್ತಾ ಇದೆ ನನಗೆ ಇಡೀ ಕಥೆಯನ್ನು ನೋಡಿದ್ರೆ.
ಕಣ್ಣು ಮುಂದೆ
ಅರುಣ್ ಯೋಗಿರಾಜ್ ಹೇಳಿದ್ರು, ಆ ಆ ಕಲ್ಲನ್ನು ತಗೊಂಡೋಗಿ ಅಯೋಧ್ಯೆಗೆ ಇಟ್ಕೊಂಡು ಇನ್ನೇನು ಶುರು ಮಾಡಬೇಕು ಅಂದಾಗ ಕಲ್ಲಿನ ಮುಂದೆ ನಿಂತು ಪ್ರಾರ್ಥನೆ ಮಾಡಿದ್ರಂತವ್ರು, ರಾಮ ನೀನು ಒಳಗಡೆ ಇದೆಯಾ, ನನಗೆ ದರ್ಶನ ಕೊಡು ಅಂತ. ನೀನು ಒಳಗಡೆ ಇದೆಯಾ ನನಗೆ ಗೊತ್ತು, ನನಗೆ ದರ್ಶನ ಕೊಡು ಅಂಥೇಳಿ ನಾನು ಕಲ್ಲನ್ನು ಉಳಿ ಹತ್ತಿದೆ ಹಚ್ಚಿದೆ ಅಂತ. ಎಂಥ ಅದ್ಭುತವಾದ ಭಾವನೆ. ಮತ್ತು ಆ ಆ ಭವ್ಯ ರಾಮ ಮಂದಿರಕ್ಕೆ ಅಡಿಪಾಯವಾಗಿರುವ ಕಲ್ಲುಗಳು ಕರ್ನಾಟಕ, ತೆಲಂಗಾಣದಿಂದ, ಮೇಲೆ ದೇವಸ್ಥಾನಕ್ಕೆ ಕಟ್ಟಲಾಗಿರುವ ಕಲ್ಲುಗಳನ್ನು ರಾಜಸ್ಥಾನದಿಂದ ತಂದಿದ್ದಾರೆ. ಕಲ್ಲಿನ ಕೆತ್ತನೆ ಮಾಡಿರೋರ ಪೈಕಿ ಬಹುತೇಕರು ಒರಿಸ್ಸಾದವರು, ಅದಕ್ಕೆ ಲೈಟಿಂಗ್ ಮಾಡಿದವರು ಅಗ ಒನ್ಸ್ ಅಗೇನ್ ಕರ್ನಾಟಕದವರು. ನಿಮಗೆ ಕರ್ನಾಟಕದ ಕಲ್ಲು, ಮೂರ್ತಿಯನ್ನು ಕೆತ್ತದವರು ಕರ್ನಾಟಕದವರು.
ಯೂನಿಫೈ.
ಇಡೀ ದೇಶದ ರಾಮ ಅಂದ್ರೇ ಒಂದು ಯೂನಿಫೈಯಿಂಗ್ ಫ್ಯಾಕ್ಟರ್, ಒಗ್ಗೂಡಿಸುವಂಥ ತತ್ವವೇ ರಾಮ. ಆ ರಾಮ ಮಂದಿರ ಕೂಡ ಅದಕ್ಕೆ ದ್ಯೋತಕ ಅನ್ನೋ ಹಾಗೆ. ಕರ್ನ ಅಂದರೆ ಹಾಂ ಕರ್ನಾಟಕದವನಲ್ವೇ
ಹನುಮಂತ ರಾಮ ಅಲ್ವೇ, ಕರ್ನಾಟಕದವನಲ್ವೇ, ರಾಮನ ಪರಮಸೇವಕ.
ಹಾಗೆ
ಅಂದರೆ ಈ ಈ ದಕ್ಷಿಣ ಭಾರತ ಅಂತ ಒಡೆದಿಡೋರು.
ಅಯ್ಯೋ
ಆಮೇಲೆ ನನಗೆ ಇನ್ನೂ ತನಕನೂ ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗಿರೋ ಆಗದೇ ಇರುವಂಥ ಆರ್ಯ ದ್ರಾವಿಡ ಅಂತ ಒಡೆದಿರೋ ಏನೋ ಒಡೆದಿಡುವಂಥವ್ರು ನನಗೆ ಈ ಮುಹೂರ್ತ ಇಟ್ಟು ಈ ಮುಹೂರ್ತವನ್ನು ಹೆಂಗೆ ಇಡ್ತಾರೆ ಅನ್ನೋದನ್ನು ವಿವರಿಸಿದ್ರಲ್ಲ. ಮುಹೂರ್ತ ಇಟ್ಕಟ್ಟವ್ರು ಯಾರು ಅಂತ ಕೇಳಿದೆ ನಾನು. ಕಾಶಿಯಲ್ಲಿರುವ ಉದ್ದಾಮ ಪಂಡಿತರೊಬ್ಬರು ಈ ಮುಹೂರ್ತವನ್ನು ಫಿಕ್ಸ್ ಮಾಡಿದ್ದಾರೆ.
ಗಣೇಶ್ ಶಾಸ್ತ್ರಿಗಳು,
ಗಣೇಶ್ ಶಾಸ್ತ್ರಿ ಅಷ್ಟೇ ಅಲ್ಲ, ಅವರ ಹೆಸರು ಗಣೇಶ ಶಾಸ್ತ್ರಿ ದ್ರಾವಿಡ ಅಂತ.
ದ್ರಾವಿಡ ಎಲ್ಲ, ಲಕ್ಷ್ಮೀಕಾಂತ್ ಶಾಸ್ತ್ರಿ ಏನಂತಾನು ಒಬ್ಬರು
ಏನ ಅಲ್ಲಲ್ಲ, ದ್ರಾ ಅವರ ಸರ್ನೇಮ್ನಲ್ಲಿ ದ್ರಾವಿಡ ಅಂತ ಬಂತು. ನನಗಿದು ಹಂಗೆ ಆರ್ಯ ಅಂತ ಬರ್ಬೇಕಿತ್ತಲ್ವ ಅವ್ರ ಸರ್ನೇಮಲ್ಲಿ ಅಂತ ಅನ್ನಿಸ್ತು ನನಗೆ.
ದ್ರಾವಿಡ ಬಂದ್ಬಿಡ್ತಲ್ಲ.
ಇಲ್ಲಿ ಮುಹೂರ್ತದ ವಿಷಯಕ್ಕೆ ಇನ್ನೊಂದು ಗೊಂದಲ ಇದೆ.
ಹಾಂ
ಏನಂತಂದರೆ, ಈಗ ನೀವೇನು ಹೇಳಿದ್ರಲ್ಲ ಗಣೇಶ ಶಾಸ್ತ್ರಿಗಳು ಅಂತ, ನಮ್ಮ ಕರ್ನಾಟಕದವರು ಕೂಡ ವಿಶೇಷವಾಗಿ ಬೆಳಗಾವಿನ ವಿಜೇಂದ್ರ ಶರ್ಮಾ ಅವರು ಕೂಡ ಇದೇ ಮುಹೂರ್ತವನ್ನೇ ತೆಗೆದುಕೊಟ್ಟಿದ್ದಾರೆ. ಅವ್ರಿಗೆ ಗೋವಿಂದ ಅವರು, ಗೋವಿಂದರಾಜೇ ಅವರು ಫೋನ್ ಮಾಡಿರ್ತಾರೆ, ಅವ್ರಿಗೆ ಕಟ್ ಕೊಟ್ಟಿರ್ತಕ್ಕಂಥ ದಾಖಲೆಗಳಿದೆ, ಇವರು ಮುಹೂರ್ತ ತಕ್ಕೊಟ್ಟಿದ್ದಕ್ಕೂ ಇದೆ.
ಹ್ಞೂ
ಏನಾಗಿದೆ ಅಂದರೆ, ನಾನು ಆವಾಗಲೇ ಹೇಳ್ತಾ ಇದ್ದೆ ಪ್ರಾರಂಭದಲ್ಲಿ, ದೇಶದಲ್ಲಿರುವ ಉದ್ದಾಮರಾದಂತಹ ಬೇಕಾದಷ್ಟು ಜ್ಯೋತಿಷ್ಯಜ್ಞರಿಂದ ಇದನ್ನು ಸ್ವೀಕಾರ ಮಾಡಿ ಎಲ್ಲರೂ ತಕ್ಕೊಟ್ಟಿದ್ದು, ಅತಿ ಹೆಚ್ಚಾಗಿ ಎಲ್ಲರೂ ಯಾವ ಮುಹೂರ್ತವನ್ನು ಸಮ್ಮತಿಸಿದ್ದಾರೆ ಅದನ್ನು ಇಲ್ಲಿ ಇವಾಗ ತೆಗೆದುಕೊಂಡಿದ್ದಾರೆ. ಮತ್ತು ಇನ್ನೂ ಕೆಲವೊಂದಿಷ್ಟು ಲೌಕಿಕ ಕಾರಣಗಳು ಕೂಡ ಉಂಟು. ಆ ನಿಟ್ಟಿನಲ್ಲಿ ಈ ಮುಹೂರ್ತವನ್ನು ತಕ್ಕೊಟ್ಟಿದ್ರಲ್ಲಿ ಅತಿ ಹೆಚ್ಚಿನ ದೊಡ್ಡ ಪಾತ್ರ ಅಂದರೆ ನಮ್ಮ ಕರ್ನಾಟಕದ ಬೆಳಗಾವಿಯ ಸೀತಾಕುಂಡ ಅಂತ ಅಲ್ಲಿ ಒಂದು ವಿದ್ಯಾವಿಹಾರ ವಿದ್ಯಾಪೀಠ ಅಂತ ಮಾಡ್ಕೊಂಡಿದ್ದಾರೆ ಅವರು, ವಿಜೇಂದ್ರ ಶರ್ಮಾ ಅಂತ.
ಹ್ಞೂ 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 ಹ್ಞೂ
ಭೂಮಿ ಪೂಜೆಗೂ ಅವರೇ ತೆಗೆದುಕೊಟ್ಟಿದ್ರು ಮುಹೂರ್ತವನ್ನು. ಈಗ ಈ ಪ್ರಾಣ ಪ್ರತಿಷ್ಠಾಪನೆಗೂ ಕೂಡ ಯಾವತ್ತು ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯ ಹದಿಮೂರನೇ ತಾರೀಕು ಏಪ್ರಿಲ್ ದಿನಾಂಕದಂದು ಅಲ್ಲಿ ಕ ಡೈರೆಕ್ಟಾಗಿ ಗೋವಿಂದರಾಜೇ ಅವ್ರ ಕಡೆಯಿಂದಲೇ ಇವರಿಗೆ ಸಂದೇಶ ಬರ್ತದೆ. ಅದಕ್ಕೆಲ್ಲ ದಾಖಲೆಗಳು ಕೂಡ ಸಂಪೂರ್ಣವಾಗಿ ಇದೆ ಅವ್ರು ಕಳಿಸಿರ್ತಕ್ಕಂಥದ್ದಕ್ಕೆ. ನೀವು ಅವ್ರು ಕೇಳ್ಕೊತಾ ಇದ್ದಾರೆ, ಎಷ್ಟು ವಿನಮ್ರತೆಯಿಂದ ಕೇಳ್ಕೊಳ್ತಾರೆ ಅಂದರೆ, ನೀವು ಕೃಪಾ ಮಾಡಿ ನಮ್ಮ ಮೇಲೆ ದಯೆ ಮಾಡಿ ರಾಮ ಮಂದಿರ ಪ್ರತಿಷ್ಠಾಪನೆಗೆ ಜನವರಿ ಮಾಸದಲ್ಲಿ ನಮಗೆ ಮುಹೂರ್ತ ಬೇಕು, ನೀವು ಇದನ್ನು ತೆಗೆದುಕೊಡಬೇಕು ಅಂತ. ನಮ್ಮ ಕಡೆ ಇಲ್ಲಿಯೂ ಕೂಡ ದಾಖಲೆಗಳಿದೆ, ಅದನ್ನು ಶೇರ್ ಮಾಡ್ತೀನಿ, ತಾವು ತೋರಿಸ್ಲಿಕ್ಕೆ ಇಲ್ಲಿ ವಿಶೇಷವಾಗಿ. ಅವರು ಕೂಡ ಕರ್ನಾಟಕದವರೇ ಈ ಮುಹೂರ್ತವನ್ನು ತೆಗೆದುಕೊಡ್ತಾರೆ. ಆ ತಕ್ಕೊಟ್ಟಂತಹ ಸುಮಾರು ಮೂರ್ನಾಲ್ಕು ಮುಹೂರ್ತಗಳಲ್ಲಿ ಇದು ಒಂದು ಮುಹೂರ್ತ.
ಓಕೆ,
ನೀವು ಇಲೆಕ್ಷನ್ ಮುಂತಾದ ಕಾರಣಗಳಿಂದ ಏನಾಗಿದೆ ಅಂತಂದರೆ ಮುಂಚಿನ ಮುಹೂರ್ತವನ್ನೇ ಅವರು ತೆಗೆದುಕೊಂಡಿದ್ದಾರೆ. ಇದರಲ್ಲಿಯೂ ಕೂಡ ಬಹಳ ಜನ ಇದನ್ನು ಕ್ಲೈಮ್ ಮಾಡ್ಕೋತಾ ಇದ್ದಾರೆ, ಮುಹೂರ್ತ ನಾವು ತಕ್ಕೊಟ್ಟಿದ್ವಿ ತಕ್ಕೊಟ್ಟಿದ್ವಿ ಅಂತ. ಅದೇ ಇವರು ಬಹಳ ಜನ ಕಡೆಯಿಂದ ಸಂಗ್ರಹ ನಮ್ಮ ದೇ ಅದೇ ನಮಗೆಲ್ಲ ಬೇಕಾಗಿದ್ದು ಕೊನೆಗೆ ಅದೇ ನಮ್ಮ ಗಮ್ಯ ಇರತಕ್ಕಂತಹದ್ದು ರಾಮ ಮಂದಿರ ಪ್ರತಿಷ್ಠಾಪನೆ.
ಒಳ್ಳೇದಾದರೆ ಆಯ್ತು ಸರ್, ಒಳ್ಳೇದಾದ್ರೆ ಆಯಿತು. ಯಾ ಅಷ್ಟೇ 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 ಅಷ್ಟೇ. ಎಸ್ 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 ಜಗದೀಶ್ ಶರ್ಮಾ, ಇನ್ನು ಎರಡೇ ಎರಡು ವಿಷಯ ತಮ್ಮಿಂದ ಮಾತಾಡಿಸ್ಬೇಕು ನಾವು. ಒಂದು ಹತ್ತು ನಿಮಿಷ ದಯವಿಟ್ಟು ನಮ್ಮ ಜೊತೆಗೆ ಮುಂದುವರಿರಿ. ಒಂದು ಸಣ್ಣ ಹಾಡು ಕೇಳ್ಕೊಂಡು ಬನ್ನಿ. ಅದೇ ಕೆ ವಿ ಸುಪ್ರಭಾ ಅವ್ರದ್ದು. ಪ್ರಧಾನಿ ನರೇಂದ್ರ ಮೋದಿ ಅಯೋಧ್ಯೆಯ ಮಹರ್ಷಿ ವಾಲ್ಮೀಕಿ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡ್ ಆಗಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸರಯು ತೀರಕ್ಕೆ ಬರ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.